ಹಲಸು ಮತ್ತು ಹಣ್ಣುಗಳ ಬಗ್ಗೆ ಕಾರ್ಯಕ್ರಮವೇ ಒಂದು ಬಹಳ ಚಂದ. ಎಲ್ಲಿ ಹೋದರೂ ರಾಸಾಯನಿಕ ವಿಷಯುಕ್ತ ಆಹಾರ ಇರುವಂಥ ಈ ಸಂದರ್ಭದಲ್ಲಿ ವಿಷಮುಕ್ತ ಅಂತ ಹೇಳಿದರೆ ಬಹುಶಃ ಹಲಸು ಅಥವಾ ನಾವು ಇವತ್ತು ಮಾತಾಡಿದಂಥ ರಂಬೂಟಾನ್ ಇರ್ಬೋದು ಅಥವಾ ಮ್ಯಾಂಗೋಸ್ಟೀನ್ ಇರ್ಬೋದು, ಇದರಲ್ಲೆಲ್ಲ ನೀವು ಸಾಮಾನ್ಯವಾಗಿ ಗಮನಿಸಿದರೆ ವಿಷದ ಬಳಕೆ ತುಂಬ ಕನಿಷ್ಠ ಪ್ರಮಾಣದಲ್ಲಿ ಅಥವಾ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಈಗ ಪ್ರಶ್ನೆ ಕೇಳ್ತಾಯಿದ್ರು, ಇದಕ್ಕೇನಾದರೂ ರಾಸಾಯನಿಕ ಪರಿಹಾರ ಉಂಟಂತ. ದಯವಿಟ್ಟು ಕೃಷಿಕರಾಗಿ ನಾವು ಆ ತರಹದ ಯೋಚನೆಗಳನ್ನು ಇನ್ನು ಮುಂದಕ್ಕೆ ಕಡಿಮೆ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳೋದು ನನ್ನ ಅಭಿಪ್ರಾಯ. ಇದು ನಾನು ಸ್ವತಃ ಒಬ್ಬ ಕೃಷಿಕನಾಗಿ ಹೇಳ್ತಾ ಇರುವಂಥದ್ದು. ಭಾರತದಲ್ಲಿ ಅಂತೇಳಿ ಅಲ್ಲ, ಪ್ರಪಂಚದ ಎಲ್ಲೆಡೆ ಭಾರತ ಕೃಷಿಯಲ್ಲಿ ಈಗ ಅಷ್ಟೇ ಅಭಿವೃದ್ಧಿ ಹೊಂದ್ತಾ ಇರುವ ದೇಶ. ಹಾಗಂತೇಳಿ ಪ್ರಪಂಚದೆಲ್ಲೆಡೆ ಆಹಾರದಲ್ಲಿ ವಿಷದ ಬಗ್ಗೆ ತುಂಬ ಚರ್ಚೆಗಳು ನಡೀತಾ ಇದೆ. ನಮ್ಮ ದೇಶದ ಆಹಾರ ಉತ್ಪನ್ನಗಳು ರಫ್ತಾಗುವಂಥ ಸಂದರ್ಭದಲ್ಲಿ ಅಲ್ಲಿ ವಿಷದಂಶ ಕಂಡು ಬಂದು ಅದು ರಿಜೆಕ್ಟ್ ಆಗುವಂಥ ಸಂದರ್ಭಗಳು ಕೂಡ ಭಾಳಷ್ಟು ನಡೀತಾ ಇದೆ. ಇಂತಹ ಕಾಲಘಟ್ಟದಲ್ಲಿ ನಾವು ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿಕೊಳ್ಳೋದು ತುಂಬ ಉತ್ತಮ. ಅದರಲ್ಲೂ ಹಲಸಿನಂತಹ ಕೃಷಿಗೆ ವಿಷ ಅಥವಾ ರಾಸಾಯನಿಕದ ಲೇಪ ಅಗತ್ಯ ಇಲ್ಲದಿರುವಂಥದ್ದಕ್ಕೆ ನಾವು ಅದನ್ನು ತರುವುದು ಆದಷ್ಟು ಒಳ್ಳೆಯದಲ್ಲ, ಆದಷ್ಟು ಅದನ್ನು ಅವಾಯ್ಡ್ ಮಾಡುವಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಸಂವಾದದಲ್ಲಿ ಭಾಗವಹಿಸಿದಂಥ ಅತಿಥಿಗಳಲ್ಲಿ ಮುರಳಿಯವರು ಮಾತಾಡ್ತಾ ಅವರ ಅನುಭವದ ಬಗ್ಗೆ, ಅವರು ಮೌಲ್ಯವರ್ಧನೆ ಮಾಡೋದರ ಬಗ್ಗೆ ಹೇಳ್ತಾ ಇದ್ದರು. ಪ್ರಾಯಶಃ ಪುತ್ತೂರಿನಲ್ಲಿ ಹಲಸಿನ ಹಣ್ಣನ್ನು ಕೊರೆದು ಕಟ್ ಮಾಡಿ ಪ್ಯಾಕಿಂಗ್ ಮಾಡಿ ಮಾರುಕಟ್ಟೆಗೆ ಇಳಿಸಿದವರು ಪ್ರಾಯಶಃ ಅವರೇ ಮೊದಲಿಗರು ಅಂತ ಅಂದ್ಕೊಂಡಿದ್ದೇನೆ. ಇದರ ಮೊದಲು ನಾವು ಅಡಿಕೆ ಪತ್ರಿಕೆಯಲ್ಲೆಲ್ಲ ನೋಡಿದ್ದೇವೆ, ಬೆಂಗಳೂರಲ್ಲಿ ಈ ಥರ ಮಾರುಕಟ್ಟೆ ಆಗ್ತಾ ಉಂಟು, ಹೋಗ್ತಾ ಉಂಟು ಅಂತ ಹೇಳುವಂಥದ್ದು. ಈ ರೀತಿಯ ಬಂದಾಗ, ಹಲಸಿನಕಾಯಿ ಪ್ಯಾಕೆಟಾಗಿ ಬಂದಾಗ ನಾನು ಮರಿಕೆಯಲ್ಲಿ ಹೋಗಿದ್ದಾಗ ಕೇಳಿದ ಒಂದು ಪ್ರಶ್ನೆ ಅಂತ ಹೇಳಿದರೆ, ಈ ಹಲಸಿನ ಹಣ್ಣನ್ನು ಕಟ್ ಮಾಡಿ ಪ್ಯಾಕ್ ಮಾಡಿದರೆ ಒಂದು ಸಲ ಅದನ್ನು ಹಲಸಿನ ಹಣ್ಣು ನಮಗೆ ಮನೆಯಲ್ಲಿ ಕೂಡ ಬಳಕೆ ಮಾಡಿ ಗೊತ್ತುಂಟು. ಒಂದು ಸಲ ನೀವು ಅದನ್ನು ಕತ್ತರಿಸಿ ಸೊಳ್ಳೆ ಬಿಡಿಸಿ ಆದಮೇಲೆ ಮತ್ತು ಅದಕ್ಕೆ ಶೆಲ್ಫ್ ಲೈಫ್ ಅಂತ ಹೇಳ್ತೇವೆ, ಅದನ್ನು ಅದಕ್ಕೆ ತಾಳಿಕೆ ಸಾಮರ್ಥ್ಯ ತುಂಬ ಕಡಿಮೆ. ಸೊ ಅದಕ್ಕೆ ಎಂತ ಮಾಡ್ತೀರಿ ಅಂತೇಳಿ. ಸೊ ಮರಿಕೆಯವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಅವರಿಗೆ ಪಲ್ಪ್ ಬೇಕಾಗ್ತದೆ, ಅವರೇ ಅದನ್ನು ಮತ್ತೆ ಒಂದು ವೇಳೆ 2 ದಿವಸದೊಳಗೆ ಮುಗಿಲಿಲ್ಲ ಅಂತ ಹೇಳಿದರೆ ಪಲ್ಪ್ ಮಾಡುವ ಅವಕಾಶ ಉಂಟು, ಆದರೆ ಬಳಕೆ ಆಗ್ತದಾ? ಇಲ್ಲ. ಅದಕ್ಕೆ ಮೊದಲೇ ಹಲಸಿನ ಹಣ್ಣು ಹಾಗೆ ಪ್ಯಾಕೆಟ್ಗಳು ಖಾಲಿಯಾಗಿ ಹೋಗ್ತಾ ಉಂಟು. ಪುತ್ತೂರಿನಂಥ ಒಂದು ಹಲಸಿನ ಹಣ್ಣೆ ಒಂದು ಒಂದು ಬೆಳೆ ಅಂತೇಳಿ ಅಲ್ಲ, ಅದು ಒಂದು ಸಾಮಾನ್ಯವಾಗಿ ಹೀಗೆ ಅದರಷ್ಟಕ್ಕೆ ಬೆಳೀತಾ ಇರುವಂಥ ಒಂದು ಬೆಳೆ ಆಗಿರುವಂಥ ಜಾಗದಲ್ಲಿ ಇವತ್ತು ಹಲಸಿನ ಹಣ್ಣು ಈ ರೀತಿಯಲ್ಲಿ ಸಂತೋಷಣ್ಣ ಮಾತಾಡ್ತಾ ಹೇಳಿದರು, ಹಲಸಿನ ಹಣ್ಣು, ಹಲಸಿನ ಮರಗಳುಂಟು, ಬೆಳೀತಾ ಇದ್ದೇವೆ ಅಂತೇಳಿ. ಅವರು ಎಷ್ಟು ಮರಗಳಿವೆ ಅಂತ ಪ್ರಾಯಶಃ ಹೇಳಲಿಲ್ಲ. ಸುಮಾರು 200ರಷ್ಟು ಮರಗಳು ಫಸಲು ಬರ್ತಾ ಇದೆ. ಈಗ ಇನ್ನೊಂದಷ್ಟು ಬರಲಿಕ್ಕೆ ಬಾಕಿ ಇದೆ. ಈ 200 ಮರದ ಫಸಲು ಬರ್ತಾ ಇರುವ ಹಣ್ಣುಗಳು ಅವರಿಗೆ ಹೀಗೆ ಮಾರಾಟವಾಗಿ ಹೋಗ್ತಾ ಇದೆ ಅಂತ ಹೇಳಿದರೆ ಆ ಮಾರುಕಟ್ಟೆಯಲ್ಲಿ ಇರುವ ಡಿಮ್ಯಾಂಡ್ ಎಷ್ಟಿದೆ, ಬೇಡಿಕೆ ಎಷ್ಟಿದೆ ಅಂತ ಹೇಳೋದು ನಿಮಗೆ ಅರ್ಥ ಆಗ್ತದೆ. ಇದು ಎಲ್ಲವೂ ಕೂಡ ಅವರು ಪುತ್ತೂರಲ್ಲೇ ಮಾರ್ತಾ ಇರುವಂಥದ್ದು, ಅವರು ಮಂಗಳೂರು ಬೆಂಗಳೂರಿಗೆ ಕಳಿಸಿ ಮಾರ್ತಾ ಇರುವಂಥದ್ದಲ್ಲ. ಹಾಗಾದರೆ ಇದೇ ರೀತಿಯ ಮಾರುಕಟ್ಟೆ ಪ್ರಯತ್ನ ಇವತ್ತು ನಾವು ದೊಡ್ಡ ಪಟ್ಟಣಗಳಿಗೆ ಹೋದರೆ ಮಾರ್ಕೆಟ್ ಎಷ್ಟಿದೆ, ಡಿಮ್ಯಾಂಡ್ ಎಷ್ಟಿದೆ ಅಂತ ಹೇಳೋದು ನಾವೊಂದು ಯೋಚನೆ ಮಾಡಿಕೊಳ್ಬೋದು. ಒಂದು ಹಲಸಿನ ಕಾಯಿ ಸುಮಾರಾಗಿ ಇಲ್ಲಿರುವಂಥ ದೊಡ್ಡ ಹಲಸಿನಕಾಯಿ ಬಗ್ಗೆ ಹೇಳ್ತಾ ಇರುವಂಥದ್ದಲ್ಲ, ಸಾಮಾನ್ಯವಾದಂಥ ಹಲಸಿನಕಾಯಿ ಅಂತೇಳಿ ಸುಮಾರೊಂದು 12ರಿಂದ 15 kg ತೂಕ ಬರ್ಬೋದು. ಮುರಳಿ ಅಣ್ಣ ಹತ್ರ ಕೇಳ್ತಾ ಇದ್ದೆ, ಎವರೇಜ್ ಒಂದು ಹಲಸಿನ ಹಣ್ಣನ್ನು ಕತ್ತರಿಸಿ ಸೊಳೆ ಮಾಡಿದರೆ ನಿಮಗೆ ತೂಕ ಎಷ್ಟು ಬರ್ತದೆ? 30% ಈಲ್ಡ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು 10 kg ಹಲಸಿನ ಹಣ್ಣನ್ನು ಕೊಯ್ದು ಸೊಳೆ ಮಾಡಿದರೆ ಒಂದು 33 kg ಅಷ್ಟು ಸೊಳೆ ಸಿಗ್ತದೆ. ಇವತ್ತು ಅರ್ಧ kgಯ ಪ್ಯಾಕೆಟು ಸುಮಾರು 60ರಿಂದ 70 ರೂಪಾಯಿಗೆ ಮಾರ್ಕೆಟ್ ಆಗ್ತಾ ಇದೆ. 60ರಿಂದ 70 ರೂಪಾಯಿಗೆ ಅರ್ಧ kg ಅಂತ ಹೇಳಿದರೆ kgಗೆ ಸುಮಾರು 100-120 ರೂಪಾಯಿ ಆಯಿತು. 3 kg ಸೊಳ್ಳೆ ಅಂತ ಹೇಳಿದರೆ ಸುಮಾರು 350 ರೂಪಾಯಿ, 360 ರೂಪಾಯಿ ಆಯಿತು. ಒಂದು ಹಲಸಿನಕಾಯಿಗೆ 300 ರೂಪಾಯಿ ಅಂತ ಹೇಳಿದರೆ ಒಂದು ಮರದಲ್ಲಿ ಹಲಸಿನಕಾಯಿ ಎಷ್ಟಾಗ್ತದೆ ನೀವು ಲೆಕ್ಕ ಹಾಕಿಕೊಳ್ಳಿ. ಅಡಿಕೆ ಬೆಳೆ ನಿಜವಾಗಿ ಬೇಕಾ? ಕಳೆದ ವರ್ಷ ಇದೇ ಹಲಸು ಹಬ್ಬದ ವೇದಿಕೆಯಲ್ಲಿ ನಾನು ಹೇಳಿದ್ದೆ, ಇದು ಒಂದು ಫ್ಯೂಚರ್ ಕ್ರಾಪ್ ಅಂತೇಳಿ, ಮುಂದಿನ ಒಂದು ಭವಿಷ್ಯದ ಬೆಳೆ ಇದು. ಇವತ್ತು ಈ ವರ್ಷ ಪ್ರಾಯಶಃ ಕಳೆದ ವರ್ಷ ಪ್ರಯತ್ನಗಳು ಸಾಗಿತ್ತು, ಆರಂಭವಾಗಿತ್ತು. ಈ ವರ್ಷ ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ ಮುಖ್ಯವಾಗಿ ಮುರಳಿ ಮತ್ತು ಸಂತೋಷ್ ಅವರು. ಅಭಿನಂದನೆಗಳು ತಮಗೆ. ಈ ವಿಚಾರದಲ್ಲಿ ಒಂದು ಉತ್ತಮವಾದ ಒಂದು ಸಕ್ಸಸ್ಸನ್ನು ಪಡ್ಕೊಂಡಿದ್ದೀರಿ. ಸಾಮಾನ್ಯವಾಗಿ ಕೃಷಿಕರಲ್ಲಿ ಒಂದು ಸಮಸ್ಯೆ ಇದೆ, ಏನು ಅಂತ ಹೇಳಿದರೆ, ನಾವು ನಮ್ಮಲ್ಲಿ ಕೃಷಿ ಮಾಡುವಾಗ ನಾವು ಬಂದ ಸಕ್ಸಸ್ ಒಳ್ಳೆದಾದದನ್ನು ಮಾತ್ರ ಹೇಳಿಕೊಂಡು ಹೋಗ್ತಾರೆ, ಸೋತದನ್ನು ಯಾರೂ ಹೇಳುವುದಿಲ್ಲ. ಇವತ್ತು ಈ ವೇದಿಕೆಯಲ್ಲಿ ಅಂತಹ ಒಂದು ನಿರ್ಭಿಡತೆಯಲ್ಲಿ ಒಂದು ಮಾತುಗಳನ್ನು ಹೇಳಿದ್ದಾರೆ ಶಿವಪ್ರಸಾದ್ ಪಟ್ಟೆಯವರು. ತಮಗೆ ಈ ಒಂದು ವಿಷಯಕ್ಕೆ ಹಾರ್ದಿಕವಾದ ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕಂದರೆ ಒಬ್ಬ ಕೃಷಿಕನಾಗಿ ಇನ್ನೊಬ್ಬ ಕೃಷಿಕ ಸೋಲಬಾರ್ದು, ಎಲ್ಲಿ ಸೋಲಬಾರ್ದು, ಎಲ್ಲಿ ಜಾಗ್ರತೆ ವಹಿಸಬೇಕು ಅಂತ ಹೇಳೋದನ್ನು ನೀವು ನೇರವಾಗಿ ಹೇಳಿದ್ದೀರಿ. ಅದೇ ರೀತಿ ಒಂದು ಕಾಲದಲ್ಲಿ ಸ್ಕ್ವಾಶ್ ಇದರ ಬಗ್ಗೆ ಹೇಳ್ತಾ ಇದ್ರು ವಿನಯ್ ಅವರು. ಒಂದು ಕಾಲದಲ್ಲಿ ಆರಂಭವಾಗಿ ಉತ್ತಮ ಮಾರುಕಟ್ಟೆ ಪಡ್ಕೊಂಡು ರಾಸಾಯನಿಕಗಳ ಅಡಲ್ಟ್ರೇಟೆಡ್ ಸ್ಕ್ವಾಶ್ಗಳಿಂದಾಗಿ ನಿಲ್ಲಿಸಲ್ಪಟ್ಟು ಪುನಃ ಈಗ ಮಾರುಕಟ್ಟೆಗೆ ಆರಂಭ ಮಾಡಿದ್ದಾರೆ ವಿನಯ್ ಅವರು. ಈಗ ಯಾಕೆ ಮಾರುಕಟ್ಟೆ ಆಗ್ತಾ ಇದೆ ಅಂತ ಹೇಳಿದರೆ, ಪ್ರಾಯಶಃ ಅದ ಆರಂಭದಲ್ಲಿ ಹೇಳಿದ ಅದೇ ವಿಚಾರ, ಜನರಿಗೆ ಕೂಡ, ಗ್ರಾಹಕರಿಗೆ, ಕನ್ಸ್ಯೂಮರಿಗೆ, ಗ್ರಾಹಕರಿಗೆ ಸ್ವಲ್ಪ ವಿಷಮುಕ್ತ ಆಹಾರದ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿಕ್ಕೆ ಶುರುವಾಗಿದೆ. ವಿಷಮುಕ್ತ ಆಹಾರ ಬೇಕು, ಇದರಲ್ಲಿ ಕೆಮಿಕಲ್ ಇರ್ತದೆ, ಇದರಲ್ಲಿ ಬಣ್ಣ ಇರ್ತದೆ. ಸ್ಕ್ವಾಶ್ ಮಾಡಲಿಕ್ಕೆ, ಪುನರ್ಪುಳಿ ಸ್ಕ್ವಾಶ್ ಮಾಡಲಿಕ್ಕೆ ತುಂಬ ಸುಲಭ ಉಂಟು, ತುಂಬ ಸುಲಭ. ಸಕ್ಕರೆ ಪಾಕ ಮಾಡೋದು, ಅದಕ್ಕೊಂದು ಕಲರ್ ಸಿಗ್ತದೆ, ಆ ಕಲರ್ ಒಂದು ಸ್ವಲ್ಪ ಒಂದು ಪಿಂಚ್ ಹಾಕಿದರೆ ಸಾಕು. ಮತ್ತು ಸಿಟ್ರಿಕ್ ಆ್ಯಸಿಡ್ ಸಿಗ್ತದೆ, ಸಿಟ್ರಿಕ್ ಆ್ಯಸಿಡ್ ಹಾಕಿ ಕರಗಿಸಿದ್ರಾಯಿತು, ನಿಮಗೆ ಸ್ಕ್ವಾಶ್ ರೆಡಿ. ಈ ರೀತಿಯ ಸ್ಕ್ವಾಶ್ ನಮಗೆ ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು. ಇದು ಬೇಕಾ?
ಇದು ಬೇಕಾ? ಅದರ ಬದಲು ಖಾಲಿ ಸಕ್ಕರೆ ಪಾಕ ಕೂಡ ಕುಡಿಬೋದಲ್ವ? ಅದರೊಟ್ಟಿಗೆ ಅಟ್ಲೀಸ್ಟ್ ಆ ಬಣ್ಣದ ರಾಸಾಯನಿಕಗಳನ್ನಾದರೂ ನಿಲ್ಲಿಸ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಈ ರೀತಿಯ ಪ್ರಯತ್ನಗಳು ನಡೀಲಿ. ಈ ಪ್ರಯತ್ನಗಳನ್ನು ಕೃಷಿಕರ ಆಗಲಿ ಅಥವಾ ಪಟ್ಟಣ ನಿವಾಸಿಗಳಾಗಲಿ ಇದನ್ನು ಹೆಚ್ಚು ಹೆಚ್ಚು ಬೆಂಬಲಿಸಬೇಕು. ಬೆಂಬಲಿಸಿದರೆ ಮಾತ್ರ ಇಂತಹ ಪ್ರಯತ್ನಗಳು ಮುಂದೆ ಬರ್ತವೆ. ಬಳಕೆದಾರರಾಗಿ ಮತ್ತು ಕೃಷಿಕರಾಗಿ ನಮ್ಮ ಕರ್ತವ್ಯಗಳು ಇದು ಈ ಎರಡು ವಿಚಾರಗಳಲ್ಲಿ ಮುಖ್ಯವಾಗಿರಬೇಕಾದಂಥದ್ದು. ಹಲಸಿನ ಕೃಷಿಯ ಬಗ್ಗೆ ಬಂದಾಗ ಡಿಮಾಂಡ್ ಬೇಕಾದಷ್ಟಿದೆ ಅಂತ ಹೇಳಿದರು. ಹಾಗಂತೇಳಿ ನಮ್ಮಲ್ಲಿ ಕೃಷಿಯ ಪ್ರಯತ್ನಗಳು ತುಂಬ ಕಡಿಮೆ ನಡೀತಾ ಇದೆ. ಹಲಸಿನ ಕೃಷಿ ಇನ್ನೂ ಹೆಚ್ಚಾಗಲಿ. ಈ 7 ವರ್ಷದಲ್ಲಿ ಹಲಸು ಹಣ್ಣು ಮೇಳ ನಡಿಬೇಕಾದ್ರೆ ನಾನು ಅಧ್ಯಕ್ಷರ ಹತ್ರ, ನವತೇಜದ ಅಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೆ. ಹೇಳಿದರು ಅವರು, 3 ವರ್ಷ ನಾವು ಕಿಸೆಯಿಂದ ಹಾಕಿ ನಡೆಸಿದ್ದೇವೆ ಅಂತೇಳಿ. ಇದು ಅರ್ಥ ಆಗ್ತದೆ ನಮಗೆ ಕೂಡ, ನಮ್ಮ ಕಲ್ಪನೆಯಲ್ಲಿ ಕೂಡ ಇದೆ. ಈ ರೀತಿ ಇಲ್ಲದಿದ್ದರೆ ಇದನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆವತ್ತಿನ ನೀವು ಮಾಡಿದ ಪ್ರಯತ್ನ ಏನಿದೆ ಅದು ಇವತ್ತು ರಿಸಲ್ಟ್ ಕೊಡ್ತಾ ಇದೆ. ಇವತ್ತು ಇಷ್ಟು ದೊಡ್ಡ ಒಂದು ಸಭಾಂಗಣ, ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನು ಏನು ಆಯೋಜಿಸಿದ್ದೀರಿ, ಇದಕ್ಕೆ ಬುನಾದಿ ಆವತ್ತು ನೀವು ಮಾಡಿದಂಥದ್ದು. ಇದಕ್ಕೆ ನವತೇಜದ ಎಲ್ಲ ಪದಾಧಿಕಾರಿಗಳಿಗೂ ನಾನು ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಸಣ್ಣ ಮಟ್ಟಲ್ಲಿ ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿ ಒಂದು ಪ್ರಾರಂಭ ಮಾಡಿದ್ದು ಸುಮಾರು 5 ವರ್ಷಗಳ ಹಿಂದೆ. ಜೇನು ಬೆಳೆಗಾರರನ್ನು ಮುಖ್ಯವಾಗಿ ಬೆಂಬಲಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಪ್ರಾರಂಭ ಮಾಡಿದ್ದು. ಈಗಷ್ಟೇ ಚೇತನ್ ಅವರು ಮಾತಾಡ್ತಾ ಹೇಳಿದರು, ಕಳೆದ ವರ್ಷ ಪಾಲಿನೇಷನ್ ಕಮ್ಮಿ ಆಗಿತ್ತು, ದುಂಬಿಗಳಿಲ್ಲ. ಹೌದು, ಜೇನು ಕೃಷಿ ಜಾಸ್ತಿ ಆದರೆ ಮಾತ್ರ ನಿಮಗೆ ಪಾಲಿನೇಷನ್ ಕೂಡ ಆಗ್ತದೆ. ಒಂದು ನಮ್ಮ ತೋಟಗಾರಿಕಾ ಇಲಾಖೆ ಮತ್ತು ಕೃಷಿ ಇಲಾಖೆಯವರ ಜಂಟಿ ಒಂದು ಸರ್ವೆ ಮಾಡಿದರೆ ಅದರ ಪ್ರಕಾರವೇ ಪಾಲಿನೇಷನಿಗೆ ಬಿ ಪಾಲಿನೇಷನ್ ಅಥವಾ ನಾವು ಜೇನು ನೊಣಗಳನ್ನು ಬಳಸಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದು ನಾವು ಪಾಲಿನೇಷನ್ ಮಾಡಿದರೆ ಕೃಷಿಯಲ್ಲಿ ಸುಮಾರು 30% ಹೆಚ್ಚಿನ ಇಳುವರಿ ಪಡಿಬೋದು ಅಂತ ಹೇಳುವಂಥದ್ದು ನಮ್ಮ ಕರ್ನಾಟಕ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯ ಜಂಟಿ ಸರ್ವೆಯ ಒಂದು ರಿಸಲ್ಟ್ ಬಂದಿರುವಂಥದ್ದು. ಸೊ ನಾವು ಇಲ್ಲಿ ಮಾಡ್ತಾ ಇರುವಂಥ ಪ್ರಯತ್ನ ಕೂಡ ಅದುವೇ, ಹೆಚ್ಚು ಹೆಚ್ಚು ಜನ ಕೃಷಿಕರು ತಮ್ಮ ಕೃಷಿ ಭೂಮಿಯಲ್ಲಿ ಜೇನು ಪೆಟ್ಟಿಗಳನ್ನು ಇಡಲಿ, ಜೇನು ಪೆಟ್ಟಿಗಳನ್ನಿಟ್ಟು ಜೇನು ಸಾಕಲಿ. ಜೇನನ್ನು ನೀವು ಸಾಕಿದವರು ಜೇನನ್ನು ಹೇಗಾದರೂ ಮಾರುಕಟ್ಟೆ ಮಾಡಿಕೊಳ್ಳಿ, ಜೇನಿಗೆ ಬೇಕಾದಷ್ಟು ಮಾರುಕಟ್ಟೆ ಇದೆ. ನೀವೇ ಮಾರುವುದಾದರೆ ಮಾರಿಕೊಳ್ಳಿ, ಸಂತೋಷ. ಇಲ್ಲ ಮಾರುಕಟ್ಟೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಆವಾಗ ಮಾತ್ರ ನಿಮಗೆ ಗ್ರಾಮಜನ್ಯ ರೈತ ಉತ್ಪಾದಕ ಸಂಸ್ಥೆ ಅಗತ್ಯ ಬರ್ತದೆ. ಆವಾಗ ನಾವು ಖಂಡಿತವಾಗಿ ನಮ್ಮ ರೈತರ ಬೆಂಬಲಕ್ಕೆ ನಿಲ್ಲಿಕ್ಕಿದ್ದೇವೆ. ಇಲ್ಲಿ ಜೇನು ಅಂತ ಹೇಳುವಾಗ ಖಾಲಿ ಜೇನು ತುಪ್ಪ ಮಾತ್ರ ಅಲ್ಲ, ಜೇನು ಮೇಣದ ಮೌಲ್ಯವರ್ಧನೆ ಕೂಡ ಮಾಡ್ತಾ ಇದ್ದೇವೆ.
ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡಬೇಕು ಅಂದರೆ ಕ್ರೀಮು ಈ ಥರದ್ರಲ್ಲಿ ಜೇನು ಮೇಣದ ಕ್ರೀಮನ್ನು ಒಂದಷ್ಟು ಪ್ರಾಡಕ್ಟ್ಗಳನ್ನು ನಾವು ಡೆವಲಪ್ ಮಾಡಿದ್ದೇವೆ. ನಾವು ಇಲ್ಲಿ ಡಿಸ್ಪ್ಲೇ ಕೂಡ ಇಟ್ಟಿದ್ದೇವೆ. ಮುಂದಕ್ಕೆ ನಾವು ಕಳೆದ 2 ವರ್ಷಗಳಿಂದ ಹಲಸಿನ ಮೌಲ್ಯವರ್ಧನೆಯಲ್ಲಿ ಕೂಡ ಒಂದು ಸ್ವಲ್ಪ ಒಂದಷ್ಟು ಪ್ರಯತ್ನಗಳನ್ನು ಪ್ರಾರಂಭ ಮಾಡಿದ್ದೇವೆ. ಕಳೆದ ಒಂದು 2 ವರ್ಷದಲ್ಲಿ ಸುಮಾರೊಂದು 40 ಟನ್ನಿನಷ್ಟು ಹಲಸಿನ ಕಾಯಿ ನಾವು ರೈತರಿಂದ ಪಡೆದು ನಾವು ಪರ್ಚೇಸ್ ಮಾಡಿ ಅದನ್ನು ಸೊಳ್ಳೆ ಮಾಡಿ ನಾವು ಚಿಪ್ಸ್ ಮಾಡುವಂಥ, ಹಲಸಿನ ಚಿಪ್ಸ್ ಮಾಡುವಂಥ ಸಂಸ್ಥೆಗಳಿಗೆ ಒಂದು ಅವರ ಜೊತೆಗೆ ಒಂದು ಒಡಂಬಡಿಕೆ ಮಾಡಿಕೊಂಡು ಅವರಿಗೆ ಜೊತೆ ಸಪ್ಲೈ ಮಾಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಈ ಚಿಪ್ಸನ್ನು ನಾವು ನಮ್ಮ ಸ್ವಂತ ಘಟಕದಲ್ಲೇ ಮಾಡಬೇಕು, ನಮ್ಮ ಮಾರುಕಟ್ಟೆಗೆ ತರಬೇಕು ಅಂತ ಹೇಳುವಂಥ ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದೇವೆ. ಈಗ ನವತೇಜದ ಪ್ರಯತ್ನಗಳ ಬಗ್ಗೆ ಹೇಳ್ತಾ ಇದ್ದೆ. ಈ ರೀತಿಯ ಪ್ರಯತ್ನಗಳು ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಾಗಲಿ. ನವತೇಜದ ಈ ಪ್ರಯತ್ನಕ್ಕೆ ರೈತರಿಂದ ಮತ್ತು ಪಟ್ಟಣ ನಿವಾಸಿಗಳಿಂದ ಹೆಚ್ಚಿನ ಬೆಂಬಲ ಸಿಗಲಿ. ಇದು ಇದೇ ರೀತಿ ಮುಂದುವರಿಲಿ. ಬರುವ ವರ್ಷಕ್ಕೆ ಈ ಜಾಗ ನಮಗೆ ಸಾಕಾಗಬಾರ್ದು ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಬರಬೇಕು. ಕಳೆದ ವರ್ಷ ಜೈನ ಭವನದಲ್ಲಿ ಕಳೆದ ವರ್ಷ 2 ವರ್ಷದಿಂದ ನಡೀತಾ ಇತ್ತು ಕಾರ್ಯಕ್ರಮ. ನಮಗೆ ಅಲ್ಲಿ ಜಾಗ ಸಾಕಾಗುವುದಿಲ್ಲ ಅಂತ ಹೇಳುವ ಕಾರಣಕ್ಕೆ ಕಿಲ್ಲೆ ಮೈದಾನಕ್ಕೆ ಬಂದಿದ್ದಾರೆ. ಬರುವ ವರ್ಷ ನಿಮಗೆ ಕಿಲ್ಲೆ ಮೈದಾನ ಸಾಕಾಗುವುದಿಲ್ಲ ಅಂತ ಹೇಳುವ ಒಂದು ಸ್ಟೇಜ್ ಬರಲಿ ಅಂತ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.